ಆಡಳಕ ಶಾಸಕರೇ ಮೊನ್ನೆ ಕಿಡಿ ಮಾಡ ಸಭೆಯಲ್ಲಿ ಪ್ರಸ್ತಾಪ ಏನಂತ ಶಿಕ್ಷಣ ಇಲಾಖೆಯಲ್ಲಿ ಪ್ರಗತಿ ಕುಳಿತು ಆರೋಗ್ಯ ಇಲಾಖೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ನಾ ಹೇಳದ ಮೇಲೆ ನೀವು ಮಾಡ್ತೀರಿ ಅಂತ ಹೇಳಿದ ನೀವು ಬಂದ್ರ ಅಂತ ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವಾಗ್ತಾ ಇದೆ ಅನ್ನೋ ಒಂದು ಏಕೈಕ ಮಾಡಿ ಇದರಲ್ಲಿ ಶಾಸಕರೇ ಒಪ್ಕೊಂಡಿದ್ದಾರೆ ಆದ್ರಿಂದ ನಾನು ಶಾಸಕರನ್ನ ಒಂದು ಕಡೆ ಹೇಳ್ತಾರೆ ಭ್ರಷ್ಟಾಚಾರ ರೈತವಾಗಿ ನಾನು ಮಾಡ್ತೀನಿ ಅಧಿಕಾರಿಗಳು ಹೇಳ್ತೀನಿ ಅವ್ರಿಗೆ ಆನೆ ಒಪ್ಪ ಭ್ರಷ್ಟಾಚಾರ ಸಣ್ಣ ಮಾಡ್ತಾ ಇದ್ದ ಅವರು ಹೋಗ್ಬಿಟ್ಟರು ನಾನು ಹೇಳ್ತಾ ಇದ್ದ ನಾನು ಹೇಳ್ತಾ ಪತ್ರಿಕೆ ಪತ್ರಿಕೆಯವ್ರೆ ನೀವು ಮೊನ್ನೆ ವರದಿ ಮಾಡಬಹುದು ಅದೇ ಅದನ್ನ ಅವ್ರು ಹೇಳೋದು ನಾ ಹೇಳೋ ಮಾತ ಆದ್ರಿಂದ ಕೂಡಲೇ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡೋಕ್ಕಾಗಲ್ಲ ಕಡಿಮೆ ಮಾಡಿ ನಾನು ಶಾಸ್ತ್ರದಾಗಿ ಹೇಳ್ತಿದ್ದೆ ಯಾವುದು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಹೇಳ್ತಿದ್ದೆ ಬಹಿರಂಗವಾಗಿ ಆ ಗೋಪಾಲ ಸ್ವಾಮಿಯವರು ತಾಲೂಕು ಪಂಚಾಯಿತಿ ಅಧ್ಯಕ್ಷ ಅವರು ಬಾಗವಸ್ತಾಯಿದ್ರು ಏನು ಅಂತ ಹೇಳ್ತಿದ್ದೆ ಬಂದಂಥ ಸಾರ್ವಜನಿಕರನ್ನ ಬಂದಂಥ ರೈತರನ್ನ ಅಲಿಸ್ಬೇಡಿ ಅವರು ದುಡ್ಡು ಕೊಟ್ಬಿಟ್ಟು ಕೈ ಮುಗಿದು ಕೆಲಸ ಮಾಡಿಕೊಡಿ ಅಂತ ಹೇಳ್ತಾರೆ ಮಾಡಿಕೊಡಿ ಅದು ಲಂಚ ಅಲ್ಲ ಅದು ಭ್ರಷ್ಟಾಚಾರ ಅಲ್ಲ ಅದು ನಮ್ಮ ಜೇನಿಗೆ ಕೆಲಸ ಮಾಡಕ್ಕೆ ಬಂದಂಥ ಅವರಿಗೆ ಕೂಲಿ ಕೊಡ್ತಾಯ್ತೀವಲ್ಲ ಆ ದೃಷ್ಟಿಯಲ್ಲಿ ಪಾಪ ಕರ್ತೀವಿ ಇದು ಮಾಡ್ಕೊಟ್ಟಿದಂತ ನಿಮ್ಮ ಕೈ ಮುಗಿದು ಕೊಡ್ತಾರೆ ಮಾಡಿಕೊಡಿ ಅಂತೇಳಿ ಅದರಿಂದ ಮುಂದೆ ಅದು ಕೂಡ ಭ್ರಷ್ಟಾಚಾರನ ನಿರ್ಮೂಲ ಮಾಡೋಕ್ಕಾಗಲ್ಲ ಬೈ ನಂಗವಾಗಿ ತಡಿಬೇಕು ಅಂತ ನಾನು ಹೇಳ್ತಾ ಈ ಮೂಲಕ ಈಗ ಈ ಕಲೆಯಲ್ಲಿ ಎರಡು ಪಕ್ಷದ ಅಧ್ಯಕ್ಷಗಳು ಎರಡೂ ತಾಲೂಕು ಅಧ್ಯಕ್ಷಗಳು ಭಾಗವಹಿಸಿ ಯಶಸ್ವಿ ಮಾಡಿದರೆ ನಿಮಗೆ ಬಂತ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ